ಇಂದ ನಾವು ಇವತ್ತ ಕಲಬುರಗಿ ಜಿಲ್ಲೆಯಲ್ಲಿ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯಿಸಿ ಮತ್ತು ರೈತರ ಬೆಂಬಲ ಬೆಲೆಗೆ ಕಾನೂನಾತ್ಮಕ ಬೆಲೆಯನ್ನು ಕೊಡಬೇಕಂತೇಳಿ ಮತ್ತು ಮಹಿಳಾ ರೈತರಿಗೆ ಮತ್ತು ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಮತ್ತು ರೈತರ ಯೋಜನೆಗಳನ್ನು ಹೊರಡಿಸಬೇಕಂತೇಳಿ ಮುಖ್ಯಮಂತ್ರಿಯಲ್ಲಿ ನಾವು ಮನವಿ. ಮತ್ತು ಗೃಹಲಕ್ಷ್ಮಿ ಯೋಜನೆ ಹೆಣ್ಮಕ್ಕಳಿಗೆ ಮತ್ತು ಹಲವಾರು ಒಬ್ಬರಿಗೆ ಬರ್ತಾ ಒಬ್ಬರು ಬರೋದಲ್ಲ, ಅದಕ್ಕಾಗಿ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಆಗದ. ಅದರಂತೆ ಆಗಿ ಮುಖ್ಯಮಂತ್ರಿ ಇದು ಎಚ್ಚರಿಸಿ ಮತ್ತು ಹೆಬ್ಬಾಳ ಲಕ್ಷ್ಮೀಕಾರ ಇವರು ಎಚ್ಚರಿಸಿ ಎಲ್ಲ ಗೃಹಲಕ್ಷ್ಮಿ ಯಾರಿಗೆ ಬಂದಿಲ್ಲ ಅವರಿಗೆಲ್ಲ ಮಂದಿಗೆ ಬರುವಂತೆ ಮಾಡ್ಬೇಕಂತೇಳಿ ತಮ್ಮ ತಮ್ಮಲ್ಲಿ ನನ್ನ ಮನವಿ. ರೈತರಿಗೆ ಏನಪ್ಪ ಅಂತಂದರೆ ಬೆಂಬಲ ಬೆಲೆ ಕೊಡಬೇಕು, ರೈತರಿಗೆ ಸಾಲ ಸಂಪೂರ್ಣ ಮನ್ನಾ ಮಾಡ್ಬೇಕಂತೇಳಿ ನಾನು ಮುಖ್ಯಮಂತ್ರಿಯಲ್ಲಿ ಮನವಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ವೆಂಕುಬಾ ಕಟ್ಟಿಮನಿ, ಕಂಚಗಾರಹಳ್ಳಿ, ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷರು.
ರೈತ ಸಂಘ ಹಸಿರು ಸೇನೆ ವಾಸುದೇವ್ ಮೇಟಿ ಬಣ. ನಾನು ಲಕ್ಷ್ಮೀ ದೊಡ್ಮನಿ, ರಾಜ್ಯ ಕಾರ್ಯದರ್ಶಿ. ಮತ್ತು ರೈತರನ್ನು ಇವಾಗ ಸರ್ಕಾರ ಬಂದು ಆರು ಏಳು ತಿಂಗಳಾಯಿತು, ಆದರೂ ಕೂಡ ಹಸುಗಳಿಗೆ ಇನ್ನೂ ಮೇವಿಲ್ಲ, ನೀರು ತುಂಬೋ ಕೆಲಸ ಮಾಡಿಲ್ಲ. ರೈತರ ಬ ಬರಗಾಲ ಅಂತ ಘೋಷಣೆ ಆಗಿದೆ, ಆದರೂ ಕೂಡ ಪರಿಹಾರ ಎರಡು ಸಾವಿರ ಹಣನೇ ಬಂದಿದೆ. ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳಿರೋದು ಎರಡು ಸಾವಿರ ರೂಪಾಯಿ ಯಾ ಎದಕ್ಕೆ ಸಾಕಾಗುತ್ತೆ? ಈಗ ಬಿಸಿಲಿನ ಇದು ಹೆಚ್ಚಿಗೆ ಆಗ್ತಿದೆ. ಹಸುಗಳು ಎಲ್ಲಿಂದಲೇ ನೀರು ಕುಡಿಯೋಕೆ ನೀರಿಲ್ದೇ ಪರದಾಡ್ತವೆ, ತಿನ್ನೋಕೆ ಮೇವಿಲ್ಲ. ಅವು ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸ ಮಾಡಬೇಕು. ಇದು ಯಾವುದೂ ಆಗಿಲ್ಲ ಇನ್ನೂವರೆಗೂ. ತಕ್ಷಣವೇ ಪ ತಕ್ಷಣವೇ ಪರಿಹಾರ ಹಣ ರೈತರಿಗೆ ಬರಬೇಕಂತ ಕೇಳ್ಕೊತೀನಿ ನಾನು.
ವಾಸುದೇವ ಮೇಟಿ ಬಣಕ್ಕೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್.